ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಖೇಡ್ಗಿ ವಿರಕ್ತ ಮಠದ ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ 60ನೆಯ jatraa mahotsava. ಹೌದು ವೀಕ್ಷಕರೇ, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅನ್ನುವ ಪ್ರಶ್ನೆ ಮೂಡುತ್ತಿದೆಯಾ? ಹಾಗಾದರೆ ಕೇಳಿ. jatraa mahotsavada ಅಂಗವಾಗಿ puraana ಪ್ರವಚನ, ಅಯ್ಯಾಚಾರ, ಶಿವದೀಕ್ಷೆ, ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀಮತಿ ಪ್ರಭಾವತಿ ಕಿರಣಗಿ ಮತ್ತು ಶ್ರೀಮತಿ ಶೋಭಾ ಮಹಲ್ ಐನಾಪುರ್ ಇವರಿಂದ ಪಾರಿಜಾತ ಭಜನೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ದಿನಾಂಕ 31-3-2025ರಿಂದ ಗುರುವಾರ ದಿನಾಂಕ 10-4-2025ರವರೆಗೆ ಈ ಕಾರ್ಯಕ್ರಮಗಳು ಜರುಗುತ್ತವೆ. ಅದರಲ್ಲಿ ಪ್ರಥಮವಾಗಿ ಸೋಮವಾರ ದಿನಾಂಕ 31-3-2025ರಂದು ಸಾಯಂಕಾಲ 7 ಗಂಟೆಗೆ ಶ್ರೀ ವೈರಾಗ್ಯಮೂರ್ತಿ ಸಿದ್ಧಿಪುರುಷ ಶ್ರೀ ಯಲ್ಲಾಲಿಂಗ ಮಹಾರಾಜರ puraana ಪ್ರವಚನ ಕಾರ್ಯಕ್ರಮ ಜರುಗುವುದು. ಈ puraana ಪ್ರವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ವಿರಕ್ತಮಠ ಖೇಡ್ಗಿ ಇವರು ವಹಿಸಿಕೊಳ್ಳುವರು. ಪುರಾಣಿಕರಾಗಿ puraana ಪ್ರವಚನ ಪ್ರವೀಣರು ಪುಟ್ಟರಾಜ ಕವಿ ಗವಾಯಿಗಳ ಶಿಷ್ಯರಾದ ಶ್ರೀ ಶರಣಬಸವ ಶಾಸ್ತ್ರಿಗಳು, ಹಿರೇಮಠ, ಮನೇರಾಳ್, ಪುಣ್ಯಾಶ್ರಮ, ಗದಗ್. ಈ ಸಂದರ್ಭದಲ್ಲಿ ಸಂಗೀತಗಾರರು ಗಾನಚತುರ ಶ್ರೀ ಕಲ್ಯಾಣ್ ಕುಮಾರ್ ಗವಾಯಿಗಳು, ಸಾಕಿನ್ ಗೊರವಗುಂಡಗಿ, ಪುಣ್ಯಾಶ್ರಮ, ಗದಗ್. ತಬಲಾ ವಾದಕರು ತಬಲಾ ಚತುರರಾದ ಶ್ರೀ ಬಾಲಕೃಷ್ಣ ಪೂಜಾರಿ, ಸಾಕಿನ ಹತ್ತೂರ್, ಸೋಲಾಪುರ್ ಇವರಿಂದ puraana ಮತ್ತು ಸಂಗೀತ ಕಾರ್ಯಕ್ರಮ ಜರುಗುತ್ತದೆ. ಬುಧವಾರ ದಿನಾಂಕ 9-4-2025ರಂದು ಬೆಳಿಗ್ಗೆ 7 ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ನೆರವೇರುತ್ತದೆ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಶ್ರೀ ಶಿವಲಿಂಗೇಶ್ವರ ವಿರಕ್ತಮಠ ರೋಡ್ಗಿ ಇವರ ಅಮೃತ ಹಸ್ತದಿಂದ ಶಟಸ್ಥಲ ಧ್ವಜಾರೋಹಣ ನೆರವೇರುವುದು. ಶಿವದೀಕ್ಷೆ ಮತ್ತು ಅಯ್ಯಾಚಾರ ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಾಚಾರ್ಯರು ಹಿಂಚಗೇರ ಇವರಿಂದ ನೆರವೇರುವುದು. puraana ಮಹಾಮಂಗಲ ಬುಧವಾರ ದಿನಾಂಕ 9-4-2025ರಂದು ಸಾಯಂಕಾಲ 7 ಗಂಟೆಗೆ ನೆರವೇರುತ್ತದೆ. ಈ puraana ಮಹಾಮಂಗಲೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಪ್ರಭು ಶಂಕರೇಶ್ವರ ಮಠ, ಅಮೀನಗಢ. ಅಧ್ಯಕ್ಷತೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಮಾದನ ಹಿಪ್ಪರಗ. ಸಮ್ಮುಖ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳು, ವಿರಕ್ತಮಠ, ಶಿವಪುರ್. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು, ವಿರಕ್ತಮಠ, ಅಗರಖೇಡ್. ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಾಚಾರ್ಯರು, ಬೃಹನ್ಮಠ, ಹಿಂಚಗೇರ.
ಇವರೆಲ್ಲರೂ puraana ಮಹಾಮಂಗಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವರು. ಗುರುವಾರ ದಿನಾಂಕ 10-4-2025ರಂದು ನಸುಕಿನ ಜಾವ 5 ಗಂಟೆಗೆ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ ಕಾರ್ಯಕ್ರಮ ನೆರವೇರುತ್ತದೆ. ಪುರೋಹಿತರು ಶ್ರೀ ವೇದಮೂರ್ತಿ ಚಿದಾನಂದ ಶಾಸ್ತ್ರಿಗಳು, ಖೇಡಗಿ. ನಂತರ ಬೆಳಗ್ಗೆ 9 ಗಂಟೆಗೆ ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳವರ ಬೆಳ್ಳಿಯ ಮೂರ್ತಿಯ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ವೈಭವಗಳೊಂದಿಗೆ ನೆರವೇರುತ್ತದೆ. ಗುರುವಾರ ದಿನಾಂಕ 10-4-2025ರಂದು ಬೆಳಿಗ್ಗೆ 10:30 ಗಂಟೆಗೆ ಧರ್ಮಸಭೆ ಹಾಗೂ ಚಿಂತನಾಗೋಷ್ಠಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, 3000 ವಿರಕ್ತ ಮಠ, ಉಪ್ಪಿನ ಬೆಟಗೇರಿ, ಜಿಲ್ಲಾ ಧಾರವಾಡ. ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಾಂತಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ, ದುದನಿ, ಜಿಲ್ಲಾ ಸೋಲಾಪುರ್. ಅಧ್ಯಕ್ಷತೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು, ವಿರಕ್ತ ಮಠ, ಖೇಡಗಿ. ನೇತೃತ್ವ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಪ್ರಭು ಶಂಕರೇಶ್ವರ ಮಠ, ಅಮೀನಗಡ, ಜಿಲ್ಲಾ ಬಾಗಲಕೋಟ್. ಉಪದೇಶ ನುಡಿ ಶ್ರೀಮದ್ಘನಲಿಂಗ ಚಕ್ರವರ್ತಿ ಗುರುಪಾದಲಿಂಗ ಶಿವಾಚಾರ್ಯರು, ಹಾವಿನಾಳ್, ಹತ್ತಳ್ಳಿ, ಹಿರೇಮಠ. ಸಮ್ಮುಖ ಶ್ರೀಮದ್ಘನಲಿಂಗ ಚಕ್ರವರ್ತಿ ಅಡವಿ ಸಿದ್ದೇಶ್ವರ ಶಿವಾಚಾರ್ಯರು, ಹಿರೇಮಠ, ಜಂಬಗಿ, ಜಿಲ್ಲಾ ಬಾಗಲಕೋಟ್. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಷಡಕ್ಷರಿ ಮಹಾಸ್ವಾಮಿಗಳು, ವಿರಕ್ತ ಮಠ, ಚಡಚಣ. ಪರಮ ಪೂಜ್ಯ ಮಾತೋಶ್ರೀ ಜಗದೇವಿ ತಾಯಿಯವರು, ಶ್ರೀ ಭದ್ರೇಶ್ವರ ಮಠ, ಶಿರವಾಳ. ಪ್ರಾಸ್ತಾವಿಕ ನುಡಿ ಶ್ರೀಯುತ RJ ಸನ್ನಿ, ಉಪ ಪ್ರಾಚಾರ್ಯರು, ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜು, ಅಮೀನಗಡ. ಸನ್ಮಾನ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ವಿ ಪಾಟೀಲ್, ಮಾನ್ಯ ಜನಪ್ರಿಯ ಶಾಸಕರು, ಇಂಡಿ. ಇವರೊಂದಿಗೆ ಈ ಕಾರ್ಯಕ್ರಮಗಳ ಒಂದು ವೈಶಿಷ್ಟ್ಯತೆ ಸಂದರ್ಭದಲ್ಲಿ ನೆರವೇರುತ್ತದೆ. ಕಾರ್ಯಕ್ರಮದ ಒಂದು ಸೇವಾರ್ಥಿಗಳು ಈ ರೀತಿಯಾಗಿದ್ದಾರೆ. ಮಹಾದಾಸೋಹದ ಸೇವೆ ಶ್ರೀ ಶಿವಾನಂದ ಈರಣ್ಣ ಕುಂಬಾರ್, ಖೇಡ್ಗಿ ಹಾಗೂ ಇಂಡಿ. ಬೆಳಗಿನ ಉಪಹಾರ ಸೇವೆ ಶ್ರೀ ಸಿದ್ದಾರಾಮ್ ನೀಲಪ್ಪ ವಾಮ, ಖೇಡ್ಗಿ, ಜವಳಿ ವ್ಯಾಪಾರಸ್ಥರು, ಮಾಶಾಳ. ಮಧ್ಯಾಹ್ನ ಸೇವೆ ಶ್ರೀ ಯಮನಪ್ಪ ಮಹಾದೇವಪ್ಪ ಕುಡಿಗನೂರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಖೇಡ್ಗಿ. ಪತ್ರಿಕಾ ಸೇವೆ ಶ್ರೀ ಅಶೋಕ್ ಸಾತ್ಲಿಂಗಪ್ಪ ವಾಮ, ಖೇಡ್ಗಿ, ಜವಳಿ ವ್ಯಾಪಾರಸ್ಥರು, ಅಫ್ಜಲ್ಪುರ್. ಹಾಗೂ ಶುದ್ಧ ಕುಡಿಯುವ ನೀರಿನ ಸೇವೆಯೂ ಸಹ ಕೈಗೊಂಡಿದ್ದಾರೆ ಶ್ರೀ ಶರಣಪ್ಪ ಅಪ್ಪಸಾಬ್ ಲಬ್ಬ, ವ್ಯಾಪಾರಸ್ಥರು, ಇಂಡಿ. ಶ್ರೀ ಗುರುನಾಥ್ ಬಸಣ್ಣ ಮಡಗೊಂಡ, ಪ್ರಗತಿಪರ ರೈತರು, ಖೇಡ್ಗಿ. ಕಾರಣ ಯಾವತ್ತು ಸಮಸ್ತ ಸದ್ಭಕ್ತರು ಈ ಸಂದರ್ಭದಲ್ಲಿ ತಾವೆಲ್ಲ ಭಾಗಿಯಾಗಿ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಕೃಪೆಗೆ ಪಾತ್ರರಾಗಲು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ಸದ್ಭಕ್ತರಲ್ಲಿ ವಿನಂತಿಸಿಕೊಂಡಿದ್ದಾರೆ. ವಿಶೇಷ ಸೂಚನೆ: 9-4-2025ರಂದು ನಡೆಯುವ ಅಯ್ಯಾಚಾರ ಮತ್ತು ಶಿವದೀಕ್ಷೆಯಲ್ಲಿ ಪಾಲ್ಗೊಳ್ಳಲು ಬಯಸುವರು ದಿನಾಂಕ 5-4-2025ರ ಒಳಗಾಗಿ ತಮ್ಮ ಹೆಸರನ್ನು ಶ್ರೀಮಠದಲ್ಲಿ ನೋಂದಾಯಿಸಿಕೊಳ್ಳಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಜಾತ್ರಾ ಮಹೋತ್ಸವದ ಎಲ್ಲ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಪಾಲ್ಗೊಂಡು ತನುಮನಧನದಿಂದ ಸೇವೆ ಸಲ್ಲಿಸಿ, ಆಗಮಿಸಿದ ಹರಗುರು ಚರಮೂರ್ತಿಗಳ ದರ್ಶನ ಪಡೆದುಕೊಂಡು ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ಸಮಸ್ತ ಸದ್ಭಕ್ತರಲ್ಲಿ ವಿನಂತಿಸಿದ್ದಾರೆ. ಅದೇ ರೀತಿಯಾಗಿ ವೀಕ್ಷಕರೇ, ಖೇಡ್ಗಿಯ ಸದ್ಭಕ್ತರು ಪ್ರಕಾಶ್ ಮಡಗೊಂಡವರು ನಮ್ಮ ಜೊತೆಗಿದ್ದಾರೆ. ಹಾಗಾದರೆ ಜಾತ್ರಾ ವಿಶೇಷ ಕುರಿತು ಪ್ರಕಾಶ್ ಮಡಗೊಂಡವರು ಏನು ಹೇಳಿದ್ದಾರೆ ಮತ್ತು ಜಾತ್ರೆಯ ವೈಶಿಷ್ಟ್ಯತೆಯನ್ನು ಕುರಿತು ಏನು ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಹಿರಿಯರನ್ನ ಕರ್ಕೊಂಡು ಮುಂದಾಳತ್ವವನ್ನ ವಹಿಸಿಕೊಂಡು ಜಾತ್ರೆ ಅನ್ನುವಂಥದ್ದು ಬಹಳ ವಿಜೃಂಭಣೆ ರೀತಿಯಲ್ಲಿ ನೆರವೇರಿಸ್ತಾ ಇದ್ದೀರಿ.
ಹೌದ್ರಿ.
ಅದಕ್ಕೋಸ್ಕರವಾಗಿ ಈ ಒಂದು 60ನೇ ಜಾತ್ರಾ ಮಹೋತ್ಸವಕ್ಕ ಏನಾದರೂ puraana ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ?
ಹಾ, ಹೌದ್ರಿ ಸರ್.
ಎಷ್ಟನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ ಅದು?
ಮಾರ್ಚ್ 31 ರೀ. ಪ್ರಾರಂಭ ಆತ್ರಿ ಸೋಮವಾರ ದಿವಸ ಸಾಯಂಕಾಲ 7:35ಕ್ಕೆ ರೀ. ಅಲ್ಲಿಂದ ಏಪ್ರಿಲ್ 9ನೇ ತಾರೀಕಿಗೆ ಮುಕ್ತಾಯ ಆಗ್ತದೆ ರೀ. 10ನೇ ತಾರೀಕಿಗೆ ಏನದ ಇದು ಆಗ್ತದೆ. ಧರ್ಮಸಭಾ.
ಧರ್ಮಸಭೆ ಅಂದ್ರೆ ಮಾರ್ಚ್ 31/3/2025ರಿಂದ puraana ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗ್ತದೆ.
ಬಟ್ ಈ puraana ಅನ್ನುವಂಥದ್ದು ನಿರಂತರವಾಗಿ 11 ದಿನಗಳವರೆಗೆ ನಡೀತದ ಅಂತ ಅರ್ಥ.
11 ದಿನ.
ಈ 11 ದಿನಗಳವರೆಗೆ ಸಾಯಂಕಾಲದ ಅವಧಿ 7 ಗಂಟೆ 30 ನಿಮಿಷ ಅಂತ ತಾವು ತಿಳಿಸಿದ್ರಿ. ಬಟ್ ಈ ಒಂದು ಸಂದರ್ಭದಲ್ಲಿ ಪುರಾಣಿಕರಾಗಿ ಯಾರು ಆಗಮಿಸ್ತಾರ ಅನ್ನುವಂಥದ್ದು ಏನಾದ್ರೂ ಗೊತ್ತಿದೆಯಾ ತಮಗೆ?
ಗೊತ್ತದ್ರಿ ಸರ, ಅವ್ರ ಹೆಸರು ಶರಣ ಬಸವೇಶ್ವರ ಶಾಸ್ತ್ರಿಗಳು ಅಂತ ಗದಗ ಬರ್ತಾರೆ ಅವರು.
ಶರಣ ಬಸವ ಶಾಸ್ತ್ರಿಗಳು. ಅಂದ್ರೆ ಶರಣ ಬಸವ ಶಾಸ್ತ್ರಿಗಳು, ಹಿರೇಮಠ, ಮನೇರಾಳ ಪುಣ್ಯಾಶ್ರಮ, ಗದಗ.
ಗದಗ.
ಇವರಿಂದ ಈ ಒಂದು puraana ಅನ್ನುವಂತ ನಡೀತದ. puraana ಯಾವದನ್ನ ಹಮ್ಮಿಕೊಂಡಿದ್ರಿ ನೀವು ಯಾವ ಸಂದರ್ಭದಲ್ಲಿ?
ಇಲ್ಲೇ ನಮ್ಮ ನೆರಳಿ ಯಾವ್ದೋ ಯಲ್ಲಪ್ಪ ಮಹಾರಾಜರು ಲಕ್ಷಣಕ್ಕಿದ್ರಿ, ಮೂಳ್ಕೊಡಕ್ ಹೋದ್ರ ಅವ್ರದೇ ಒಂದ್ ಸ್ವಲ್ಪ ಈ ಸಾರಿ puraana ಹಚ್ಕೋತಾಳಿ puraana ಪ್ರಾರಂಭ ಮಾಡಿದ್ರು ಅವ್ರು.
ಅಂದ್ರೆ ಈ ವರ್ಷದ ಜಾತ್ರಾ ಸಂದರ್ಭದಲ್ಲಿ ಯಲ್ಲಾಲಿಂಗ ಮಹಾರಾಜರ ಪುರಾಣವನ್ನ ಹಮ್ಮಿಕೊಂಡಿದ್ರಿ ಅನ್ನುವಂಥದ್ದು ವಿಷಯ ತಾವು ತಿಳಿಯಪಡಿಸ್ತಾ ಇದ್ರಿ. ಬಟ್ ಸಾಯಂಕಾಲದ ಅವಧಿಯಲ್ಲಿ puraana ನೆರವೇರ್ತಾ ಇದೆ. ಈ puraana ಮುಕ್ತಾಯ ಆದ ನಂತರ ಪ್ರಸಾದದ ವ್ಯವಸ್ಥೆ?
ಪ್ರಸಾದ ವ್ಯವಸ್ಥೆ ಅದ.
ಅಂದ್ರೆ
ಪ್ರತಿ ದಿವಸ ಪ್ರಸಾದ ವ್ಯವಸ್ಥೆ ಅದ.
ಅಂದ್ರ ನಮ್ಮ ಸುಕ್ಷೇತ್ರ ಖೇಡಗಿಯ ಸದ್ಭಕ್ತರು ಜೊತೆಗೆ ಈ ಸುತ್ತಮುತ್ತಲು ಇರ್ತಕ್ಕಂಥ ಯಾರಾದರೂ ಸದ್ಭಕ್ತರು ಬಂದು ಅಂದ್ರೆ ಒಟ್ಟೆ puraana ಮುಕ್ತಾಯ ಆದ ನಂತರ ಒಂದು ಪ್ರಸಾದದ ವ್ಯವಸ್ಥೆನೂ ಇದೆ.
ಸತ್ವದ್ರಿಂದ ಕೊಟ್ಟು ನಡಿಬೋದು ಸರ್. ಇದೆ.
ಮತ್ತು ಇನ್ನೊಂದು ಕೇಳ್ತಾ ಇದೀವಿ ನಾವು, ಶ್ರೀಮಠದಲ್ಲಿ ನಿರಂತರ ದಾಸೋಹ ಅನ್ನುವಂಥದ್ದು ಯಾವಾಗ್ಲೂ ಅಂದ್ರೆ ದಿನಾಲು 365 ದಿನಗಳವರೆಗೂ ಪ್ರಸಾದದ ವ್ಯವಸ್ಥೆ ಅಂದ್ರ ಬಂದಿರತಕ್ಕಂತ ಭಕ್ತಾದಿಗಳಿಗೆ
ಹೊಸ ದಿನ ಅದ ರೀ. ಯಾವಾಗಲೂ ಅದ. ಬಂದ ಪರಸ್ಥಳದಿಂದ ಬಂದ ಭಕ್ತರು ಇರ್ತಾರೆ, ಒಳಗ ಊರನವರು ಇರ್ತಾರ, ಅವ್ರು ಇವ್ರು ಅನ್ನೋದೇ ಒಟ್ಟ ಎಲ್ಲರೂ ದಾಸೋಹ ಅದ ರೀ ಯಾವಾಗಲೂ.
ಯಾವಾಗಲೂ ದಾಸೋಹ ಅಂದ್ರೆ ನಿರಂತರ ದಾಸೋಹ ನಮ್ಮ ಖೇಡಗಿಯ ಶ್ರೀಮಠದಲ್ಲಿ ಯಾವಾಗ್ಲೂ ನೆರವೇರ್ತಾ ಇದೆ ಅನ್ನುವಂಥದ್ದು.
ಯಾವಾಗಲೂ ಯಾವಾಗಲೂ
ಬಟ್ ಈ ಸಂದರ್ಭದಲ್ಲಿ ಈ ಕೊನೆಯ ದಿನದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಅಂದ್ರೆ 9ನೇ ತಾರೀಕಿಗೆ ತಾವಿಲ್ಲಿ ತಿಳಿಸಿದಂತೆ 9ನೇ ತಾರೀಕಿಗೆ puraana ಏನಾಗುತ್ತೆ, ಒಂದು ಮಹಾಮಂಗಲೋತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ.
ಕಾರ್ಯಕ್ರಮ
ಅದರೊಂದಿಗೆ ಆ 9ನೇ ತಾರೀಕಿನ ದಿವಸ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವೂ ಸಹ ನೆರವೇರ್ತಾ ಇದೆ.
ಮುಂಜಾನೆ ಸರ್ ಅದು.
ಬೆಳಗಿನ 7 ಗಂಟೆ.
7 ಗಂಟೆಗೆ.
Yes. ಅದರ ಜೊತೆಗೆ ಈ ಶಿವದೀಕ್ಷೆ ಅಯ್ಯಾಚಾರ ಕಾರ್ಯಕ್ರಮ ಅನ್ನುವಂಥದ್ದು ನೆರವೇರ್ತಾ ಇದೆ.
ಅದು 10ನೇ ತಾರೀಕು ದಿವಸ ಮುಂಜಾನೆ ರೀ ಸರ್.
ಅದು ಆ ಒಂದು ಶಿವದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮ ಕೊಡ್ಲಿಕ್ಕೆ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಾಚಾರ್ಯರು ಇಂಚಗೇರ ಇಂಚಗೇರ ಪರಮ ಪೂಜ್ಯರು ಅವತ್ತು ಆಗಮಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ.
ಇಂಚಗೇರಪ್ಪ ಅವರಿಂದ.
ಜೊತೆಗೆ ಈ ಒಂದು ಧರ್ಮ ಸಭೆಯಲ್ಲಿ ಅನೇಕ ಶ್ರೀಗಳು, ಪರಮ ಪೂಜ್ಯರು ಆ ಸಂದರ್ಭದಲ್ಲಿ ಆಗಮಿಸ್ತಾರ.
ಬರ್ತಾರೆ.
ಜೊತೆಗೆ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಮತ್ತೇನಾದರೂ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರೇನು?
ಮತ್ತೇನಿಲ್ರಿ, ಮದ್ದ ಕಾರ್ಯಕ್ರಮ ಐತ್ರಿ ಅವತ್ತ.
ಮದ್ದಿನ ಸೇವೆ ಇದೆ. ಮತ್ತೆ ಆನಂತರ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸಿರಿ.
ದಾಸೋಹ ಸೇವೆ ಐತ್ರಿ.
ಹಾಗಾದ್ರೆ ಈ ಒಂದು ಜಾತ್ರಾ ನಿಮಿತ್ತವಾಗಿ ಈ ಸುತ್ತಮುತ್ತಲು ಇರ್ತಕ್ಕಂಥ ಭಕ್ತಾದಿಗಳಿಗೆ ಅಥವಾ ಕೆಲವೊಂದು ದೂರದ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನರಿಗೆ ತಾವು ಏನ್ ಹೇಳ ಬಯಸ್ತೀರಿ ಇವಾಗ? ಅಂದ್ರೆ ಅವರಿಗೆ ಜಾತ್ರೆಗೆ ಎಷ್ಟೊತ್ತಿದ್ರು ಬನ್ರಿ.
ಏ ಬರ್ರಿ ಹತ್ರ ಕಾರ್ಡ್ ಕೊಟ್ಟು ಕಳಿಸ್ತೇವ್ರಿ ಅವ್ರಿಗೆ, ಮನವಿ ಮಾಡ್ಕೋತೇವ್. ಬರ್ತಾರೆ ಅವ್ರು, ಬಂದು ಇದು ಮಾಡಿ ಆಶೀರ್ವಾದ ತಗೊಂಡ್ ಹೋಗ್ತಾರೆ ಅಪ್ಪವ್ರಿಗೆ.
ಅಂದ್ರೆ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಅಥವಾ ಬೇರೆ ಸ್ಥಳಗಳಲ್ಲಿ ಇರ್ತಕ್ಕಂಥ ಜನರು ಈ 31-3-2025ಕ್ಕ puraana ಪ್ರಾರಂಭ ಆಗತ್ತೆ.
ಕಾರ್ಡ್ ಕೊಟ್ಟು ಕಳ್ಸಿರ್ತೇವ್ರಿ, ಬರ್ತಾರ.
9ನೇ ತಾರೀಕಿಗೆ ಅಂದ್ರೆ 9-4-2025ರಂದು puraana ಮಂಗಲೋತ್ಸವ ಕಾರ್ಯಕ್ರಮ ನೆರವೇರುತ್ತೆ. ಅದೇ ರೀತಿಯಾಗಿ 10ನೇ ತಾರೀಕಿಗೆ ಕರ್ತೃ ಗದ್ದಿಗೆ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಪಲ್ಲಕ್ಕಿ ಮಹೋತ್ಸವ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜರುಗುತ್ತದೆ.
ಮಹೋತ್ಸವ ಅದಲ್. ಮೆರವಣಿಗೆ ಅದ.
ಈ ಸಕಲ ಕಾರ್ಯಕ್ರಮಗಳಲ್ಲಿ ಎಲ್ಲಾ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲಾ ಸದ್ಭಕ್ತರು ಭಾಗವಹಿಸಬೇಕು ಅನ್ನುವಂಥದ್ದು ನಿಮ್ಮ ಒಂದು ಬಯಕೆ.
ಬಯಕೆ.
ಎಸ್, ಇಲ್ಲಿವರೆಗೆ ಆ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ತಾವೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ರಿ. ಜೊತೆಗೆ ಇವ್ರು ಯಾರು ಅನ್ನುವಂಥ ಸ್ವಲ್ಪ ನಮಗೆ ಪರಿಚಯ ಆಗ್ಬೇಕಾಗಿತ್ತು.
ಇವರು ನಮ್ಮ ಹುಟ್ಟದ ಪೂಜೆ ಮಾಡ್ಲಿಕ್ಕೆ ಇಲ್ಲಿ ಅದಾರ್ರಿ.
ಇಲ್ಲಿ.
ಅಪ್ಪವ್ರ ಕೈ ತಳಗ ಒಟ್ಟ ಅವ್ರಿಗೆ ಅಪ್ಪವ್ರಿಗೂ ದೇವಸ್ಥಾನ ಮಾಡ್ತಾರ್ರಿ. ಮತ್ತು ಗುಡಿ ದೇವಸ್ಥಾನ ಪೂಜೆ ಎರಡು ಹೊತ್ತು ಮುಂಜಾನೆ ಸಂಜೆ ಎರಡು ಹೊತ್ತು ಪೂಜೆ ಮಾಡ್ತಾರ್ರಿ. ಅವರು ಇಲ್ಲಿ ಅದಾರ್ರಿ ಬಾಳ ದಿವಸ ಆಯ್ತು. ಅವ್ರೇನ್ ಸನ್ಯಾಸಿ ಇಲ್ಲ, ಸಂಸಾರಿಕ ಅದಾರ.
ಆದ್ರ ಈ ಒಂದು ಶ್ರೀಗಳ ಸೇವೆಯನ್ನ ಮಾಡುತ್ತಾ ಇಲ್ಲಿ ಗದ್ದಿಗೆಯ ಒಂದು ಪೂಜೆಯನ್ನ ಮಾಡ್ಕೊಂತ ಇವತ್ತ ಶ್ರೀಗಳ ಸೇವೆಯನ್ನ ಮಾಡ್ತಾ ಇದ್ದಾರೆ.
ಇಲ್ಲಿ
ಗುರುಗಳೇ, ಹಾಗಾದ್ರೆ ನಮಸ್ಕಾರ. ತಮ್ಮ ಹೆಸರು?
ಕಾಂತಯ್ಯ ಹಿರೇಮಠ. ನೀವು ಇಲ್ಲಿ ಶ್ರೀಗಳ ಸೇವೆ ಅನ್ನುವಂಥದ್ದು ಮಾಡ್ತಾ ಇದ್ರಿ. ಜೊತೆಗೆ ಈ ಒಂದು ಗದ್ದಿಗೆಯ ಪೂಜೆ ಅನ್ನುವಂಥದ್ದು ಬೆಳಿಗ್ಗೆ ಮತ್ತು ಸಾಯಂಕಾಲ ನೀವೇ ನಿಭಾಯಿಸ್ಕೊಂಡು ಹೋಗ್ತೀರಿ. ಎಷ್ಟು ವರ್ಷಗಳಿಂದ ಈ ಸೇವೆ ಅನ್ನುವಂಥದ್ದು? 30 ವರ್ಷಗಳಿಂದ ಶ್ರೀ ಗುಡ್ಡದ ಬಸವರಾಜೇಂದ್ರ ಶ್ರೀಮಠದಲ್ಲಿ ಇದ್ಕೊಂಡು ನಮ್ಮ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳ ಸೇವೆ ಮಾಡುವುದರ ಜೊತೆಗೆ ಈ ದೊಡ್ಡ ಅಪ್ಪಗಳದು ಒಂದು ಸೇವೆ ಅನ್ನುವಂಥದ್ದು ಮಾಡ್ತಾ ಇದ್ರಿ. ಅಂದ್ರೆ ಈ ಒಂದು ನಿಮ್ಮ ವಯಸ್ಸು ಅನ್ನುವಂಥದ್ದು ಏನಿದೆ ಅಲ್ಲ, ನಿಮ್ಮ ಒಂದು ಜೀವನ ಅನ್ನುವಂಥದ್ದು ಏನಿದೆ, ಈ ಜೀವನ ಅನ್ನುವಂಥದ್ದು ಶ್ರೀಮಠಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಯಾರೇ ಪರಮ ಪೂಜ್ಯರು ಬರ್ಲಿ ಅಥವಾ ಹೋಗ್ಲಿ, ಅವ್ರದೆಲ್ಲರ ಸೇವೆ ಮಾಡೋದು ಮತ್ತು ನಿಮ್ಮ ಗುರುಗಳ ಸೇವೆಯನ್ನ ನೀವು ಮಾಡ್ಕೊಂತ ಇದೀರಿ. ಅಂದ್ರೆ ಇವಾಗ 30 ವರ್ಷಗಳು ಗತಿಸಿದವು. ಬಹಳ ಸುದೀರ್ಘವಾಗಿರ್ತಕ್ಕಂತಹ ಒಂದು ಸೇವೆ ನಿಮ್ಮದು. ಈ ಜಾತ್ರಾ ಸಂದರ್ಭದಲ್ಲಿ ತಾವು ಒಂದು ಪ್ರಮುಖ ಪಾತ್ರ ವಹಿಸ್ಬೇಕಾಗತ್ತೆ. ಯಾಕಂದ್ರ ಬಹಳ ಜನರು ಶ್ರೀಗಳು ಬರ್ತಾರ, ಆ ಸಂದರ್ಭದಲ್ಲಿ ಅವರು ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಯಾವಾಗ ತೊಂದರೆ ಆಗ್ತದ ಅಂದ್ರ ಇನ್ನು ಯಾರಾದರೂ ನಿಮ್ಮ ಸೇವಕರನ್ನ ಕರೆಸ್ಕೊಂಡು ಅವರೆಲ್ಲರೂ ಸೇರ್ಕೊಂಡು ಬಂದಿರತಕ್ಕಂತ ಪೂಜ್ಯರ ಒಂದು ವ್ಯವಸ್ಥೆಯನ್ನ ನೀವೇ ಮಾಡ್ತಾ ಇದ್ದೀರಿ. ತುಂಬಾ ಧನ್ಯವಾದಗಳು. ಮಾಹಿತಿಯನ್ನು ಅಂತ ಒದಗಿಸಿಕೊಟ್ಟಿದ್ರಿ ಪ್ರಕಾಶ್ ಮಡಗೊಂಡು ಅವರು, ತಮಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ತಾವು ಶ್ರೀಮಠದ ಜಾತ್ರಾ ನಿಮಿತ್ತವಾಗಿ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ರಿ. ಮತ್ತೊಮ್ಮೆ ನಮಸ್ಕಾರಗಳು.
ಬನ್ನಿ ವೀಕ್ಷಕರೇ, ಇಲ್ಲಿಯವರೆಗೆ ಜಾತ್ರಾ ಮಹೋತ್ಸವದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ. ಹಾಗಾದರೆ ಮಾರ್ಚ್ 31ರಿಂದ ಏಪ್ರಿಲ್ 10ರವರೆಗೆ ನಡೆಯುವ ಸಕಲ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡಿ ಭಾಗವಹಿಸೋಣ. ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಕೃಪೆಗೆ ಪಾತ್ರರಾಗೋಣ. ಹಾಗಾದರೆ ಬನ್ನಿ, ಜಾತ್ರೆಗೆ ನಾವು ನೀವು ಕೂಡಿಕೊಂಡು ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ.
ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡಿನ. ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಯಾವ ಜನ್ಮ, ಯಾವ ಜನ್ಮ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ. ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ. ಬಾಗಿ ನಮಿಪೆನ. ಪ್ರಣವ ರೂಪ, ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರೆ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ, ನೀನು ದಯಾಳು, ಪೊರೆಯ ದಯಾಳು. ಪ್ರಣವ ರೂಪ, ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರೆ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಹಾಲೆಲ್ಲ, ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು ಬೆದರೆನು. ಹಾಲೆಲ್ಲ, ಹಾಲೆಲ್ಲ ವಿಷವಾದರೆ ನಾನು ಕೀಳೆಂದು ಜನರಂದರೆ ನಾನು ಬೆದರೆನು. ಲೋಲ ನಿನ್ನ ಕರುಣೆ ಇರಲಿ ಸಾಕು ದೇವನೇ. ಗುರುಕುಮಾರನೇ, ಗುರುಕುಮಾರನೇ, ಗುರುಕುಮಾರನೇ.
ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಧೀರನಾದರೆ ಹೊಯ್ಸಳನಾಗು. ಶೂರನಾದರೆ, ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಣಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ವೀರನಾದರೆ, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಶೂರನಾದರೆ. ಹೊಯ್ಸಳನಾಗು.